ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ತುಂಬಾ ರಾಮಬಾಣ ಅಂತ ಆಗುವಂತಹ ಒಂದು ಮೆಡಿಸಿನ್ ಹೇಳ್ತೀನಿ. ಯಾವುದಕ್ಕೆ ಅಂತಂದರೆ ಹೈಪರ್ ಪಿಗ್ಮೆಂಟೇಷನ್ಗೆ. ಎಷ್ಟೇ ವರ್ಷದ ಹಳೆ ಪಿಗ್ಮೆಂಟೇಷನ್ನು ಇದ್ದು ನೀವು ಬೇಸರ ಆಗಿ ಎಷ್ಟೋ ಕ್ರೀಮ್ಗಳನ್ನೆಲ್ಲ ಹಾಸ್ಪಿಟ್ಲೆಲ್ಲ ತಿರುಗಿ ಎಲ್ಲದನ್ನು ರೋಸಿ ಹೋಗಿದ್ರೂ ಇದು ತುಂಬಾ ರಾಮಬಾಣ ಅಂತ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ತೆಂಗಿನಕಾಯಿ ತುಂಬಾ ಒಳ್ಳೆಯದು, ನಮಗೆ ಭೂಲೋಕದ ಅಮೃತ ಅಂತ ಹೇಳ್ಬೋದು ಇದು. ಸಾರಿ, ಕಲ್ಪವೃಕ್ಷ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನ ತೆಂಗಿನಕಾಯಿ ತೊಗೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಎಲ್ಲದನ್ನು ತುರಿದ್ಬಿಟ್ಟು ಇವಾಗ ಹಾಲು ತೆಗಿಯೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಗಟ್ಟಿ ಹಾಲು ತೆಗ್ದಿದ್ದೀನಿ. ಇದನ್ನು ಗಟ್ಟಿ ಹಾಲು ತೆಗೆದ್ಬಿಟ್ಟು ಇದಕ್ಕೆ ಏನೇನು ಸೇರಿಸ್ಬೇಕಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾನು ಮಂದಾರ ಹೂವು ಹಾಕ್ತೀನಿ. ಬಿಳಿ ದಾಸವಾಳ ಇದ್ದರೆ ಇನ್ನೂ ತುಂಬಾ ಒಳ್ಳೆಯದು. ಮತ್ತು ನಾನು ಅದು ಹಾಕಿದ ಮೇಲೆ ನಾನು ಒನ್ನಾಮ್ರೆ ಅಂತ ಇರ್ತಲ್ಲ ತಂಗಡಿ ಹೂವು, ಅದನ್ನು ಸೇರಿಸ್ತೀನಿ ಫ್ರೆಂಡ್ಸ್ ಇದಕ್ಕೆ. ಇದು ತುಂಬ ರಾಮಬಾಣ ಅಂತ ಹೇಳ್ಬೋದು. ತುಂಬಾ ನ್ಯಾಚುರಲ್ ಆದಂತಹ ಇದು ಇಂಗ್ರೀಡಿಯೆಂಟ್ಸ್ ಹಾಕಿ ನಾವು ಪಿಗ್ಮೆಂಟೇಷನ್ನ ಹೇಗೆ ಮನೆಯಲ್ಲೇ ನಾವು ನಿವಾರಣೆ ಮಾಡ್ಕೊಳ್ಬೋದು ಅಂತ ಹೇಳಿ ಈ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಾನು ಹೇಳಿದ್ದೀನಲ್ಲ ಫ್ರೆಂಡ್ಸ್, ಇದು ತೆಂಗಿನ ಹಾಲು ಮಿಕ್ಸಿಗೆ ಹಾಕ್ಬಿಟ್ಟು ಚೆನ್ನಾಗಿ ಹಿಂಡಿ ತೆಗಿಬೇಕು ಫ್ರೆಂಡ್ಸು. ಹಿಂಡಿ ತೆಗೆದ್ರೆ ಈ ಥರ ಮಂದ ಹಾಲು ಬರ್ತವೆ. ಆ ಹಾಲಿನಾಗೆ ನಾನು ಇವನ್ನ ನೋಡಿ ಫ್ರೆಂಡ್ಸ್, ಇದು ಹೈಪರ್ ಪಿಗ್ಮೆಂಟೇಷನ್ಗೆ ತುಂಬಾ ರಾಮಬಾಣ ಅಂತ ಹೇಳ್ಬೋದು. ಈ ಥರ ಹಾಕಿ ನಾವು ಇವಾಗ ಗ್ರೈಂಡ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾನು ಗ್ರೈಂಡ್ ಮಾಡ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಫ್ರಿಡ್ಜ್ ಒಳಗೆ ಹಾಕಿಟ್ಕೊಂಡ್ರೆ 1 ವೀಕ್ 8 ಡೇಸ್ವರೆಗೂ ಇಟ್ಕೊಳ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಮಂದ ಹಾಲು ಇದೆಯಲ್ಲ, ಇದನ್ನೇ ನಾನು ಅದಕ್ಕೆ ಸೇರಿಸ್ತೀನಿ. ನೀವು ನೋಡಿಕೊಂಡು ತೆಳುವಾದರೆ ಇನ್ನೊಂದು ಸ್ವಲ್ಪ ಬೇಕಾದರೆ ಹೂವು ಸೇರಿಸ್ಬೋದು. ನೋಡಿ ಫ್ರೆಂಡ್ಸ್, ನಾನು ಇವಾಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗುತ್ತೆ. ಯಾವುದೇ ನಾನು ಅರಿಶಿನ ಇದಕ್ಕೆ ಮಿಕ್ಸ್ ಮಾಡಿಲ್ಲ, ಅರಿಶಿನ ಇದಕ್ಕೆ ಮಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಕಾಯಿ ಹಾಲು, ಮಂದಾರದ ಕಾಯಿ ಹಾಲು ತೊಗೊಂಡಿದ್ದೀನಿ. ಮತ್ತು ಮಂದಾರ ಹೂವು ಮತ್ತು ಬಿಳಿ ದಾಸವಾಳ ಇದ್ದರೆ ಇನ್ನೂ ತುಂಬಾ ಒಳ್ಳೆಯದು. ಬಿಳಿ ದಾಸವಾಳ ಸಿಕ್ಕರೆ ತಗೊಳ್ಳಿ, ಕೆಂಪು ಅದು ಸಿಗಲಿಲ್ಲ ಅಂದರೆ ಪಾಪ ಕೆಂಪು ದಾಸವಾಳನೂ ಉಪಯೋಗಿಸ್ಬೋದು. ಗುಲಾಬಿ ದಳಗಳು ಚೆನ್ನಾಗಿರುತ್ತೆ, ಗುಲಾಬಿ ದಳಗಳು ಸಿಕ್ಕರೆ ಅದನ್ನು ಉಪಯೋಗಿಸಿ. ನನ್ನ ಹತ್ರ ನಾನು ತಂದಿರಲಿಲ್ಲ, ಇವಾಗ ಹಾಕಿಲ್ಲ. ಗುಲಾಬಿ ದಳಗಳು ಮತ್ತು ಬಿಳಿ ದಾಸವಾಳ ಆಯ್ತು, ಕೆಂಪು ದಾಸವಾಳ ಆಯ್ತು, ಮಂದಾರ ದಾಸವಾಳ ಆಯ್ತು ಅದನ್ನು. ಮತ್ತು ಮೇಯ್ನ್ ಅಂತಂದರೆ ನಾನು ತಂಗಡಿ ಹೂವು ಇದಕ್ಕೆ ಶ್ರೇಷ್ಠವಾದ್ದು, ಅದನ್ನು ಸೇರಿಸ್ಬೇಕು ಫ್ರೆಂಡ್ಸ್. ಸೇರಿಸ್ಬಿಟ್ಟು ಇದನ್ನು ತೆಂಗಿನ ಹಾಲಿದ್ದನೇ ನಾನು ಮಂದ ಹಾಲು ತಗೊಂಡಿದ್ದೀನಲ್ಲ, ಅದರಿಂದ ಇದು ಈ ಥರ ಮಿಕ್ಸ್ ಮಾಡಿ ನಮಗೆ ಕೈ ಪಿಗ್ಮೆಂಟೇಷನ್ನು ಮುಖದಲ್ಲಿ ಪಿಗ್ಮೆಂಟೇಷನ್ ಇದ್ರೂ ತುಂಬಾ ರಾಮಬಾಣ ಅಂತ ಹೇಳ್ಬೋದು. ನೈಟ್ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಮತ್ತು ಸ್ವಲ್ಪ ಆರಿದ ಮೇಲೆ ಹಿಂಗೆ ತಿಕ್ಕಿದ್ರೆ ಅದು ನಮ್ಮಲ್ಲಿ ಸ್ಕಿನ್ ಒಂದು ಲೇಯರು ಇದಿರುತ್ತಲ್ಲ, ಡೆಡ್ ಸ್ಕಿನ್ ಎಲ್ಲ ತೆಗೆಯುತ್ತೆ ಇದು. ಮತ್ತು ಕೈಗೆ ಹಚ್ಕೊಂಡು ಮಲಗಿದ್ರೆ, ಬೆಳಗ್ಗೆ ಎದ್ದು ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ಇದು ಕೈಗೆ ಹಚ್ಕೊಂಡು ಒಂದು ಸ್ವಲ್ಪ ಆರಿದ ಮೇಲೆ ಹಿಂಗೆ ಉಜ್ಜಿದ್ರೆ ಮಣ್ಣು ಅದು ಸ್ಕಿನ್ನು, ಡೆಡ್ ಸ್ಕಿನ್ ಎಲ್ಲ ಇದು ತೆಗೆಯುತ್ತೆ. ತುಂಬಾ ವೈಟ್ ಆಗ್ತವೆ ಕೈಯೆಲ್ಲ. ಮತ್ತು ಕಾಲ್ಗೂ ಕೈಗೂ ಮುಖಕ್ಕೂ ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು. ಇದು ರಾಮಬಾಣ ಅಂತಂದರೆ ಪಿಗ್ಮೆಂಟೇಷನ್ಗೆ ರಾಮಬಾಣ ಮತ್ತು ವೈಟ್ನಿಂಗ್, ಸ್ಕಿನ್ ವೈಟ್ನಿಂಗ್ ಬರಲಿಕ್ಕೆ, ರಿಂಕಲ್ಸ್ ಎಲ್ಲ ತೆಗೆಯುತ್ತೆ ಇದು. ಯಾಕಂದರೆ ತೆಂಗಿನ ಹಾಲು ಅಂದರೆ ಅಷ್ಟೊಂದು ಶ್ರೇಷ್ಠವಾಗಿದ್ದು ಅದರೊಳಗೆ ಎಷ್ಟೊಂದು ಆಯಿಲ್ ಅಂಶ ಇರುತ್ತಲ್ಲ, ಎಷ್ಟು ಒಳ್ಳೆಯದಂದರೆ ನಿಮಗೆ ಉಪಯೋಗಿಸಿದರೆ ನಿಮಗೇನೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ತುಂಬ ನಿಮಗೆ ಲೈಕ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕಾನ್ ಒತ್ತಿ. ಇದು ತುಂಬಾ ಉಪಯೋಗ ಆಗುವಂಥ ವಿಡಿಯೋ. ಎಲ್ಲಿ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬಾ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನಮಗೆ. ನಾನು ಒಳ್ಳೊಳ್ಳೆ ವಿಡಿಯೋದೊಂದಿಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೀನಿ friends. Okay friends, thank you, thank you so much. ನಾನು ಒಳ್ಳೊಳ್ಳೆ ಮಾಹಿತಿ ಇರೋ ವೀಡಿಯೋಗಳನ್ನೇ ನಾನು ಹಾಕೋದು ಫ್ರೆಂಡ್ಸ್. ಆ ಥರ ಈ ಥರ ಫೇಕ್ ವೀಡಿಯೋಗಳು ಹಾಕಲ್ಲ ಲೈಕಿಗೋಸ್ಕರ, ಸಬ್ಸ್ಕ್ರೈಬ್ಗೋಸ್ಕರ. ಆದ್ರೂ ಮಾಡೋದಿಲ್ಲ ನೀವು, ಲೈಕ್ ಮಾಡೋದಿಲ್ಲ, ಶೇರ್ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಮಾಡೋದಿಲ್ಲ, ಮೆಸೇಜ್ ಅಂತೂ ಮಾಡೋಲ್ಲ, ಕಮೆಂಟ್ಸ್ ಬಾಕ್ಸಲ್ಲಿ ಯಾರೂ ಕಮೆಂಟ್ ಮಾಡಲ್ಲ. ಓಕೆ ಫ್ರೆಂಡ್ಸ್, ಅದು ನಿಮ್ಮ ನಿಮ್ಮ ಇಷ್ಟ. Okay friends, thank you, thank you so much.